ರೈತರಿಗೆ ರಸಗೊಬ್ಬರ ಪೂರೈಕೆಯ ಕುರಿತು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಎಲ್ಲ ಗ್ರಾಮದ ರೈತರು ಆಗಮಿಸಿದ್ರು. ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದ ಬಸವರಾಜ್ ಬೆಳ್ಳಿಕಟ್ಟಿ, ಬೆಳಗಾವಿ ಜಿಲ್ಲೆಯ ಅಧ್ಯಕ್ಷರಾದ ವೀರಣ್ಣ ಹುಬ್ಬಳ್ಳಿ ಮತ್ತು ರಾಜ್ಯದ ಸಂಘಟನೆಯ ಕಾರ್ಯದರ್ಶಿಯಾದ ಬಸವರಾಜ್ ಬೆಳವಡಿ, ರಾಜ್ಯ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಚಂದ್ರಪ್ಪ ಬೆಳಗಾವಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಸಂಗನಗೌಡ ಸವದತ್ತಿ, ತಾಲೂಕು ಅಧ್ಯಕ್ಷರಾದ ರಮೇಶ್ ಸಾಲಂಕಿ, ತಾಲೂಕು ಅಧ್ಯಕ್ಷರಾದ ಶಿವರಾಜ್ ಕಾರಿಮಠ್, ಮಹಾಂತೇಶ್ ಅಂಗಡಿ, ತಾಲೂಕು ಸಂಚಾಲಕರು ಶಿವಪ್ಪ ದಳವಾಯಿ, ಭೀಮಪ್ಪ ಭಜಂತ್ರಿ, ಶಿವಪ್ಪ ದಳವಾಯಿ, ಭೀಮಪ್ಪ ಪೂಜಾರಿ, ಇನ್ನೂ ಅನೇಕ ರೈತ ಮುಖಂಡರು ಭಾಗವಹಿಸಿ ತಾಲೂಕು ದಂಡಾಧಿಕಾರಿಗಳಾದ ಮಲ್ಲಿಕಾರ್ಜುನ್ ಹೆಗ್ಗನ್ನವರ್ ಮತ್ತು ಪೊಲೀಸ್ ಇಲಾಖೆ ಸಿಪಿಐ ಧರ್ಮಟ್ಟಿ ಸಾಹೇಬರಿಗೂ ಹಾಗೂ ಕೃಷಿ ಇಲಾಖೆಯ ಇಡಿ ಸಾಹೇಬರಿಗೆ ರೈತ ಮುಖಂಡರೆಲ್ಲರೂ ಸೇರಿ ಮನವಿಯನ್ನು ಸಲ್ಲಿಸಿದರು.
ಒಬ್ರು ಅದಾರ, ಒಬ್ರು ಅದಾರು ಅವರು. ಮತ್ತೀಗ ನೀವು
ಏನು ನಮಗೆ ಗೊತ್ತಾಗೋದು ಏನು? ಈಗ ನಾವು ತಿಳಿದಾರ ಈ ಕಡೆ ಬಿಟ್ಟು ಹೋಗಿ ಎಲ್ಲಾರು ಮಾಡ್ಕೊಂಡು ಹೋಗ್ತೀವಿ. ಆದ್ರೆ ರೈತರು ಎಲ್ಲಿ ಹೋಗ್ಬೇಕು? ಭಾಳ ತೊಂದರೆ ಆಗೈತೆ. ಅಂಥವೆಲ್ಲ ವ್ಯವಸ್ಥೆ ಮಾಡಿ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು. ಮೇನ್ ಗೊಬ್ಬರ ನೋಡ್ರಿ, ಗೊಬ್ಬರ ವ್ಯವಸ್ಥೆ. ಈಗ ನೋಡ್ರಿ, ನಾವು ತಿಳಿದಾರ ಸಾಂಬ್ರಾಣಿ ತಂದೇವು.
ಈಗ
ಗೊಬ್ಬರ.
ಯೂರಿಯಾ ಗೊಬ್ಬರ ತೊಗೊಂಡ್ರೆ ಅಷ್ಟೇ ಕೊಡ್ತಾರೆ ಸಾಹೇಬ್ರ ಅದನ್ನು.
ಯೂರಿಯಾ ಲಿಂಕ್ ಒಂದು.
ಹೌದ್ರಿ, ಇದು ಯಾವುದೋ ಸೆಟ್ರೇಟು ಯಾವ್ಯಾವ ಇನ್ನಿತರ XYZ ಬಂದವ್ರಿ. ಈಗ ಜೈ ಕಿಸಾನ್ ಯೂರಿಯಾ ಕೊಡ್ಬೇಕಾದ್ರೆ ಬೇರೆ ಕಂಪ್ನಿ ಲಿಂಕ್ ಕೊಡ್ತಾರ, ಅದು ಯಾಕಂತ ಕೇಳ್ಬೇಕಾಗಿತ್ತು ನಾವು.
ಈಗ ಹೋದ ವರ್ಷ ಸ್ವಲ್ಪ ಹಿಂದಿನ ದಿನಗಳಲ್ಲಿ ಇವಿದ್ವು. ಬರಬರ್ತಾ ಏನಾಗೈತಿ, ನಮ್ಮ ಜಂಟಿ ಕೃಷಿ ನಿರ್ದೇಶಕರು ವಾರಕ್ಕೊಮ್ಮೆ ಕಂಪನಿಯವ್ರದ್ದು ಪ್ರತಿಯೊಬ್ಬರದು ಅವ್ರ ಏನ ರೀಜನಲ್ ಮ್ಯಾನೇಜರು, ಜೋನಲ್ ಮ್ಯಾನೇಜರ್ ಇರ್ತಾರೋ, ಪ್ಲಸ್ ಡಿಸ್ಟ್ರಿಕ್ಟ್ ರಿಪ್ರೆಸೆಂಟೇಟಿವ್.
ಚೀಲ 3 ಚೀಲ ಹಿಂಗೆ ಕೊಟ್ಟು ಅದ್ರಾಗ ಬ್ಯಾಲೆನ್ಸ್ ಮಾಡೋದನ್ನ ಗುದ್ದಾಡಕತ್ತಾರ. ಸ್ವಲ್ಪ ಇದು ಎಲ್ಲ ಕಡೆನೂ ಸಮಸ್ಯೆ ಆಗೈತೆ.
ಸಮಸ್ಯೆ ಆಗೈತ್ರಿ, ಕುಲ್ಲ ವ್ಯಾಪಾರ ಮಾಡೋರು ಸಾಕು.
ಸರ್, ಅಧಿಕ ಬೆಲೆ ಮಾಡಿ ರೈತರಿಗೆ ಒಂದು ಭಾಳ ಹೊರೆವಾಗಿದೆ ಸರ್. 300 ರೂಪಾಯಿ ಒಂದು ಚೀಲ, ಒಂದು ಗೊಬ್ಬರ ಚೀಲ ಇದ್ದಿದ್ದು 700-800 ರೂಪಾಯಿ ಬೆಲೆ ಕೊಡ್ತಾರೆ. ಹೌದು ಸರ್. ಪ್ರತಿ ಹೊರಗಡೆ.
ಸಾಹೇಬ್ರ, ಸಾಹೇಬ್ರ, ಆ ಲಿಂಕ್ ಕೊಡೋದು ಮೊದಲು ತಪ್ಪಿಸ್ಬಿಡ್ರಿ ಸರ್. ಪಾಪ.
ಸರ್, ಅದಕ್ಕೆ
ಇದೊಂದು ಸ್ಥಿತಿಗತಿ ಇದಾಗೈತಿ. ಲಿಂಕ್ ಅದನ್ನ ಇದನ್ನ ಬೇರೆ ಕಂಪ್ನಿ ಅವ್ರು.
ಅದನ್ನ ಕೊಟ್ಟರೆ ತಗೋದು ಗೊಬ್ಬರ.
ಅದು
ಆ ಕಂಪನಿ ಬಿಟ್ಟು ಬೇರೆ ಕಂಪನಿ ಲಿಂಕ್ ನಮ್ಗೆ ಜಾಯಿಂಟ್ ಮಾಡತ್ತಾರೆ. ಆ ಕಂಪನಿ ಯಾವ ಲಿಂಕ್ ಇಲ್ಲ ಇಲ್ಲ ಸರ್.
ಅದು
ಜೈ ಕಿಸಾನ್ DAP, DAP ಒಬ್ಬೊಬ್ಬರಿಗೆ ರೈತರಿಗೆ ಏನು ಸರ್, ಯೂರಿಯಾ ಬೇಕು. ಯಾಕಂದ್ರೆ ಈಗ ಸದ್ಯ ಗೊಂಜಾಳ, ಅದಕ್ಕೆ DAP ಉಪಯೋಗ ಇಲ್ಲ ಸದ್ಯ. ಅಲ್ಲಿ ಯೂರಿಯಾನ ಹೋದಾಗ ಸ್ವಲ್ಪ ಹೇಳ್ತೈತಿ. ಹತ್ತಿಗೆ ಏನೈತಿ, ಈ ಸದ್ಯ ಮಳೆಗಾಲ ಐತಂದ್ರೆ ಕೆಂಪಾದ.
ಉಪಾಧ್ಯಕ್ಷ ನೀವು ಬರ್ರಿ. ಸ್ವಲ್ಪ ಆಗಲ ಇನ್ನು ಎಲ್ಲಾರು ಬರೋಂಗ ಮಾತಾಡ್ರಿ ಸರ್.
ಏನ್
ಹಾಂ.
ಚೇರ್ ಹಿಂದೆ ಸರಿಸ್ಬಿಡ್ರಿ, ನಿಮ್ಗೆಲ್ಲ ಆ ಕಡೆ ಹಿಂದಕ್ಕೆ ಸರಿಸ್ಬಿಡ್ರಿ. ಅಂದ್ರೆ ಫೋಟೋದಾಗ ಕರೆಕ್ಟ್. ಮುಂದೆ ಬರ್ರಿ, ಮುಂದೆ ಬರ್ರಿ.